ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಓಮಿನಿ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಹೌದು ಸರ್.
ಮಾಡಲ್ ಎಷ್ಟಿದೆ?
ಸರ್, ಹದಿನಾರು.
ಓನರ್ ಎಷ್ಟಾಗಿದಾರಣ್ಣ?
ಹಾಂ, ಓನರ್ ಮೂರನೇ ಓನರ್ ತಗೊಂಡ್ರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇಲ್ಲ.
ಲೋನ್ ಏನಾರ ಐತಲ್ಲ ಗಾಡಿ ಮೇಲೆ?
ಇಲ್ಲ ಸರ್.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ, ಎಲ್ಲ ಕ್ಲಿಯರ್ ಆಗಿದೆ.
ಗಾಡಿ ಓಡಿರೋದು ಎಷ್ಟು ರನ್ನಿಂಗು?
ಅದು ಲಕ್ಷ ಇಪ್ಪತ್ತೈದು ಸಾವಿರ ಏನೋ ಇದೆ.
ಇಂಜಿನ್ ಕಂಡೀಷನ್ ಗಾಡಿದು?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಎಷ್ಟು ಸೀಟರ್ ಗಾಡಿ ಇದು?
Eight seater.
Seven plus one?
ಹಾಂ sir.
L P G fitting ಐತಲ್ಲ?
ಹಾಂ, ಎಲ್ಲ ಫಿಟ್ಟಿಂಗ್ ಐತೆ, ರನ್ನಿಂಗ್ ಇದೆ.
ಎಲ್ ಪಿ ಜಿ ಫಿಟ್ಟಿಂಗ್ ಇದೆಯಾ?
ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜು ಪೆಟ್ರೋಲು ಪೆಟ್ರೋಲು ಹದಿನೆಂಟು ಏನೋ ಕೊಡುತ್ತೆ.
ಹಾಂ.
ಇದು ಗ್ಯಾಸು ಸಿಲಿಂಡ್ರಿಗೆ ಮುನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಬರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಏನು ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಹ್ಞೂ, ಯಾತಿಲ್ಲ ಸರ್.
ಹತ್ರ ಏನಿಲ್ಲ?
ಆ ಥರ ಏನಿಲ್ಲ.
ಎಲ್ಲಿರೋದು ಗಾಡಿ ಲೊಕೇಶನ್ ಇದು?
ಇದು ಚಿತ್ರದುರ್ಗ ತಾಲೂಕು, ಚಳ್ಳಕೆರೆ ಹತ್ರ ಜಾಜೂರು.
ಚಳ್ಳಕೆರೆ ಹತ್ರ?
ಚಳ್ಳಕೆರೆ ಹತ್ರ ಜಾಜೂರು ಅಂತ.
ಹೌದಾ? ಎಷ್ಟು ಹೇಳ್ತೀರ ರೇಟು ಗಾಡಿಗೆ?
ಸರ್?
ರೇಟ್ ಎಷ್ಟು ಹೇಳ್ತಿದ್ದೀರಾ ಅದೇ?
ಅದ್ರ ಎಷ್ಟು ಎರಡು ಎಂಬತ್ತು ಹೇಳ್ತಿದ್ದಾರೆ ಸರ್.
ಎರಡು ಎಂಬತ್ತು ಹೇಳ್ತಿದ್ದೀರಾ?
ಹೌದು ಸರ್.
ಮಾಡಲ್ ಎಷ್ಟಂದ್ರೆ ಎರಡು ಸಾವಿರದ?
ಎರಡು ಸಾವಿರದ ಹದಿನಾರು.
ಹದಿನಾರು ಮಾಡಲ್. ಓನರ್?
ಮೂರನೇ ಓನರ್ ಇವಾಗ ತಗೊಂಡ್ರೆ.
ತಗೊಂಡ್ರೆ ಮೂರು ಓನರ್ ಆಗ್ತಾರೆ.
ತಗೊಂಡ್ರೆ ಮೂರು ಮೂರು ಓನರ್ ಐತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಎಲ್ಲ ರನ್ನಿಂಗ್ ಐತೆ, ಗಾಡಿ ಫುಲ್ ಕಂಡೀಷನ್ ಐತೆ.
ಹ್ಞೂ ಹ್ಞೂ ಎರಡು ಎಂಬತ್ತು ಹೇಳ್ತಿದ್ದೀರಾ?
ಎರಡು ಎಂಬತ್ತು ಹೇಳ್ತಿದ್ರೆ.
ಹ್ಞೂ ಹ್ಞೂ ಲೋನ್ ಎಲ್ಲ ಏನಿಲ್ಲ ಅಲ್ಲ?
ಹಂಗೆ ಸರ್, ಲೋನ್ ಗೀನ್ ಏನಿಲ್ಲ.
ಹ್ಞೂ.
ಎರಡು ಎಂಬತ್ತು ಹೇಳ್ತಿದ್ರೆ ಒಂದು ಎಪ್ಪತ್ತು, ಎರಡು ಎಂಬತ್ತು ಕೊಡು, ಎರಡು ಎಪ್ಪತ್ತು ಹಿಂಗೆ ಕೊಡ್ಬೋದು ಸರ್ ಅವರು.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತಾರೆ.
ಹ್ಞೂ, ಒಂದು ಸಾವಿರ ಬಿಟ್ಟು ಕೊಡ್ತಾರೆ. ಅದೇ ಲಾಸ್ಟ್ ಫೈನಲ್ ಅದೇ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರ್, ಹಾಂ, ಆಯ್ತು ಸರ್. ಸರ್, ಇದೇ ನಂಬರೇ.
Thank you. ಹಾಂ, ಓಕೆ.
ಓಕೆ ಸರ್, ಒಂದು ಸರ್ ಬೇಗ ಕಳಿಸಿ ಸರ್.
ಓಕೆ ಆಯ್ತು.
ಹ್ಞೂ.